ಸ್ನೇಹಿತರೇ ನಮಸ್ಕಾರ, ನಾನು Ravindrajoshi. ಈ ದೇಶದಲ್ಲಿ ಎಲ್ಲಿಯೇ ರಾಜಕಾರಣಿಗಳನ್ನು ರೇಡ್ ಮಾಡಲಿ, CBI ಅವರಾಗಲಿ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಆಗಲಿ, ನೇರವಾಗಿ ಆರೋಪ ಮಾಡುವುದು ಒಂದು ನರೇಂದ್ರ ಮೋದಿಯ ಮೇಲೆ, ಎರಡನೇದ್ದು ಅಮಿತ್ ಶಾ ಅವರ ಮೇಲೆ. ಇವರಿಬ್ಬರು ಸೇಡಿನ ರಾಜಕಾರಣಕ್ಕೋಸ್ಕರ ನಮ್ಮ ಮೇಲೆ ರೇಡ್ ಮಾಡಿಸ್ತಾ ಇದ್ದಾರೆ. ಇಂಥದ್ದೊಂದು ಆರೋಪವನ್ನು ಮಾಡಲಾಗ್ತಾ ಇದೆ. ಯಾವುದೇ ಉದ್ಯಮಿ ರೇಡ್ ಆದಾಗ ಅದು ಸುದ್ದಿ ಆಗುವುದಿಲ್ಲ. ಆದರೆ ರಾಜಕಾರಣಿಯಾದ ಮೇಲೆ ದಾಳಿ ಮಾಡಿದಾಗ, ಅವರ ಆಸ್ತಿಗಳನ್ನು ಜಪ್ತು ಮಾಡಿದಾಗ ನೇರ ಹೊಣೆಗಾರಿಕೆ ನರೇಂದ್ರ ಮೋದಿ ಅವರ ಮೇಲೆ ಬರುತ್ತದೆ. ಯಾಕೆ ಈ ಪೀಠಿಕೆ? ಯಾಕೆ ಈ ಪೀಠಿಕೆ ಅಂದರೆ, ನಿನ್ನೆ ಗುರುವಾರ 22ನೇ ತಾರೀಕು ಏಕಕಾಲಕ್ಕೆ 8 ರಾಜ್ಯಗಳಲ್ಲಿ 30 ಕಡೆಗಳಲ್ಲಿ CBIನವರು ದಾಳಿ ಮಾಡ್ತಾರೆ. ಯಾರ ಮೇಲೆ? ಸತ್ಯಪಾಲ್ ಮಲಿಕ್ ಮತ್ತು ಆತನ ಸಹಚರರ ಮೇಲೆ. ಯಾರು ಈ ಸತ್ಯಪಾಲ್ ಮಲಿಕ್? ಸತ್ಯಪಾಲ್ ಮಲಿಕ್ ಇದೇ ಭಾರತೀಯ ಜನತಾ ಪಕ್ಷದಿಂದ ಗವರ್ನರ್ ಆಗಿದ್ದಂಥವ್ರು. 2018 ಆಗಸ್ಟಿಂದ 2019ರವರೆಗೂ JammuKashmir ದಲ್ಲಿ ಗವರ್ನರ್ ಆಗಿದ್ದರು. ಅದಕ್ಕಿಂತ ಮುಂಚೆ ಗೋವಾದಲ್ಲಿ ಗವರ್ನರ್ ಆಗಿದ್ದರು. ಈತ ಅಲ್ಲಿ ಇದ್ದ ಮೇಲೆ ಮಾಡಿದಂಥ ಆರೋಪಗಳನ್ನು ಹೊರಗಡೆ ಬಂದ ಮೇಲೆ ಯಾವಾಗ ಈತನಿಗೆ ಸ್ಥಾನಮಾನ ಕಲ್ಪಿಸಿ ಕೊಡಲಾಗುವುದಿಲ್ಲವೋ ಭಾರತೀಯ ಜನತಾ ಪಕ್ಷ, ಆವಾಗ ಇದ್ದಕ್ಕಿದ್ದ ಹಾಗೆ ನರೇಂದ್ರ ಮೋದಿ ಅವರ ಮೇಲೆ ಬಹಳ ದೊಡ್ಡದಾದಂಥ ಕಳಂಕ ಬರುವ ರೀತಿಯಲ್ಲಿ ಸ್ಟೇಟ್ಮೆಂಟನ್ನು ಕೊಡ್ತಾರೆ. ಏನಂತ? ಪುಲ್ವಾಮಾ ದಾಳಿ ಆಗಲಿಕ್ಕೆ ನರೇಂದ್ರ ಮೋದಿಯೇ ಕಾರಣ. ನೋಡಿ ಹೇಗಿದೆ, ಮಾಡಿದ್ದು ಪಾಕಿಸ್ತಾನ, ಸ್ವತಃ ಅಲ್ಲಿಯ ಸರ್ಕಾರ ಒಪ್ಕೊಂಡಿದೆ, ಇಮ್ರಾನ್ ಖಾನೇ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಆದರೆ ನಮ್ಮ ದೇಶದ ಒಂದು ರಾಜ್ಯದ ಕೇಂದ್ರಾಡಳಿತ ಪ್ರದೇಶದ ಗವರ್ನರು ಹೇಳ್ತಾರೆ ಈ ದಾಳಿಗೆ ನರೇಂದ್ರ ಮೋದಿಯೇ ಕಾರಣ, 2019ರ ಚುನಾವಣೆಗೋಸ್ಕರ ಈ ಕೆಲಸ ಮಾಡಿದ್ದು ಅಂತ. 2019 ಫೆಬ್ರವರಿಯಲ್ಲಿ ಆಗಿದ್ದು ಇವರು ಹೇಳಿರೋದು. ಅಂದರೆ ಎಂಥ ಕುಯುಕ್ತಿಯನ್ನು ಈ ಜನ ಮಾಡ್ತಾರೆ ಅನ್ನೋದಕ್ಕೆ ಇದಕ್ಕಿಂತ ಒಳ್ಳೆಯ ನಿದರ್ಶನ ಬೇಕಾಗಿಲ್ಲ. ಇವರು ಇನ್ನೊಂದು ದೊಡ್ಡದಾದಂಥ ಆರೋಪವನ್ನು ಮಾಡ್ತಾರೆ. ಅದೇನಂತಂದರೆ, ಯಾವ ಕಿರು ಹೈಡ್ರೋ ಎಲೆಕ್ಟ್ರಿಕ್ ಪವರ್ ಪ್ರಾಜೆಕ್ಟ್ ಅಂತಾಗಿದೆ ಚೀನಾಬ್ ರಿವರ್ ಕಾಶ್ಮೀರದಲ್ಲಿ, JammuKashmir ದ ಮಧ್ಯೆ. ಆ ಪ್ರಾಜೆಕ್ಟ್ನ ಕಾಸ್ಟು 2,200 ಕೋಟಿ ರೂಪಾಯಿ. ಈ ಪವರ್ ಪ್ರಾಜೆಕ್ಟ್ನಲ್ಲಿ ದೊಡ್ಡದಾದಂಥ ಭ್ರಷ್ಟಾಚಾರ ನಡೆದಿದೆ. ನನಗೇ 300 ಕೋಟಿ ರೂಪಾಯಿ ಕೊಡಲಿಕ್ಕೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ RamMadhav 2 ಫೈಲ್ಗಳನ್ನು ತೊಗೊಂಬಂದಿದ್ರು, ಸಹಿ ಮಾಡಿ ಕೊಡಿ ಅಂದರು, ನಾನು ಆಗೋದಿಲ್ಲ ಅಂದೆ. ಅಂದರೆ ನಾನು ಸತ್ಯದ್ವಂದರ, ನಾನು ಪ್ರಾಮಾಣಿಕರಲ್ಲಿ ಪ್ರಾಮಾಣಿಕ, ಸತ್ಯ ಹರಿಶ್ಚಂದ್ರನ ಕೊನೆಯ ವಂಶದವನು, ಹೀಗಾಗಿ ನಾನು ದುಡ್ಡು ತಗೊಂಡಿಲ್ಲ ಅಂತ ಹೇಳುವಂಥ ಒಂದು ಪರಿ ಇದು. RamMadhav ಇವ್ರ ಮೇಲೆ ಈಗ ಡಿಫೆಮೇಷನ್ ಕೇಸ್ ಹಾಕಿದರೆ ಕೇಸ್ ನಡೀತಾ ಇದೆ. ಆದರೆ ಯಾವ ಆರೋಪವನ್ನು ಇವರು ಮಾಡಿದ್ರಲ್ಲ, ಆ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ 2021 ಒಂದು ಪ್ರಕರಣವನ್ನು ದಾಖಲು ಮಾಡಿಕೊಂಡಿತು CBI. ನಿಜವಾಗಲೂ ಹಗರಣ ನಡೆದಿದೆಯಾ ಅಂತ ಮಾಡಿದಂಥ ಸಂದರ್ಭದಲ್ಲಿ ಮಿಶ್ರಾ ಎನ್ನುವ್ರನ್ನ ಮತ್ತು ಚಿನಾಬ್ ರಿವರ್ ವ್ಯಾಲಿ ಪ್ರಾಜೆಕ್ಟ್ನ ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್ನ SK ಮಿತ್ತಲ್ನ ಮತ್ತು 5 ಜನರನ್ನು ಏಕಕಾಲಕ್ಕೆ ವಿಚಾರಣೆಗೆ ಕರೆಯಲಾಯಿತು, ಇಬ್ಬರನ್ನು ಬಂಧಿಸಲಾಯಿತು. ಇದರಲ್ಲಿ ಹೇರಾಫೇರಿ ಆಗಿದೆ ಅನ್ನೋದು ಸ್ಪಷ್ಟ ಆಗತ್ತೆ, ಇಬ್ಬರ ಬಂಧನ ಆಗತ್ತೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಇವರನ್ನು ಒಂದು ಸಲ ವಿಚಾರಣೆಗೆ ಕರೆಯಲಾಗತ್ತೆ. ಅದರ ಹಿಂದೆ ಇನ್ನೊಂದು 2017-18ರಲ್ಲಿ JammuKashmir government employees insurance ಸ್ಕೀಮ್ನಲ್ಲಿ ಖಾಸಗಿಯವರಿಗೆ 60 ಕೋಟಿ ರೂಪಾಯಿ ಇನ್ಶೂರೆನ್ಸ್ ಕೊಟ್ಟಿದ್ದಾರೆ ಅನ್ನುವಂಥ ಆರೋಪವನ್ನು ಈ ಮನುಷ್ಯ ಮಾಡಿರ್ತಾರೆ. ಅದರ ಕುರಿತು ಕೂಡ ತನಿಖೆ ಶುರುವಾಗತ್ತೆ. ಇದರ ಫಲಶ್ರುತಿಯಾಗಿ ಈಗ ಸ್ವತಃ ಸತ್ಯಪಾಲ್ ಮಲಿಕ್ ಅವರ ಎಲ್ಲ ಆಸ್ತಿಗಳ ಮೇಲೆ ದಾಳಿಯನ್ನು ಮಾಡಿದ್ದಾರೆ ಸಿಬಿಐನವರು. ಗುರುಗ್ರಾಮ್ನ ಇವರು 3 ಬೆಲೆ ಬಾಳುವ ಫ್ಲ್ಯಾಟ್ಗಳು, ಅದಲ್ಲದೆ ಉತ್ತರ ಪ್ರದೇಶದಲ್ಲಿ, ಅದಲ್ಲದೆ ಬಾಂಬೆದಲ್ಲಿ 8 ರಾಜ್ಯಗಳು, ದೆಲ್ಲಿಯಲ್ಲಿ 8 ರಾಜ್ಯಗಳ 30 ಕಡೆ ಇವರ ಮೇಲೆ ದಾಳಿ ನಡೆಯುತ್ತೆ. ಅಂದರೆ ಒಬ್ಬ ಮನುಷ್ಯ ಎಷ್ಟು ಆಸ್ತಿ ಮಾಡಿರಬಹುದು ಅನ್ನೋದನ್ನು ಸುಮ್ಮನೆ ನೀವು ಕಲ್ಪನೆ ಮಾಡಿಕೊಳ್ಳಿ. ಈತ ಮುಖ್ಯವಾಹಿನಿಯಲ್ಲಿ ಇರಲಾರ್ದಂಥ ಒಬ್ಬ ರಾಜಕಾರಣಿ, ಈತ ಹಿತ್ತಲು ಬಾಗಿಲಲ್ಲಿ ರಾಜಕಾರಣ ಮಾಡಿದ್ದು, ಇಷ್ಟೊಂದು ಆಸ್ತಿ ಮಾಡಿದ್ದಾರೆ. ಇವರು ಆಸ್ತಿ ಮಾಡಿದ ಮೇಲೆ ಅದರ ಮೇಲೆ ದಾಳಿ ಮಾಡಬೇಡ ಅಂತ ಇವರು ನಿರೀಕ್ಷೆಯನ್ನು ಮಾಡ್ತಾರೆ. ದಾಳಿ ಮಾಡಿದ ತಕ್ಷಣ ಹೇಳೋದೇನೋ, ನನಗೆ ಅನಾರೋಗ್ಯ ಇದೆ, 4 ದಿವಸದಿಂದ ನಾನು ಆಸ್ಪತ್ರೆಯಲ್ಲಿದ್ದೇನೆ, ಆದರೂ ಅಮಾನವೀಯವಾಗಿ ನನ್ನ ಆಸ್ತಿಗಳ ಮೇಲೆ ದಾಳಿ ಮಾಡಲಾಗಿದೆ, ಜಪ್ತಿ ಮಾಡುವ ಕೆಲಸ ನಡೆದಿದೆ, 5 ಜೋಡಿ ಜುಬ್ಬಾಗಳನ್ನು ಬಿಟ್ಟರೆ ಅವ್ರಿಗೇನು ಸಿಗೋದಿಲ್ಲ. ಹಾಗಾದರೆ ಇವರು ಟೆನ್ಷನ್ ಮಾಡ್ಕೊಂಡಿದ್ದ್ಯಾಕೆ? 5 ಜೋಡಿ ತೊಗೊಂಡು ಹೋಗಲಿ ಬಿಡಿ, ಬೇರೆ ಏನು ಇಲ್ಲ ತಾನೇ ನಿಮ್ಮ ಹತ್ರ, ಭಯ ಯಾಕೆ ನಿಮಗೆ? ಅಷ್ಟೇ ಅಲ್ಲ, ನಾನೊಬ್ಬ ಜಾಟ್ ಅಂತ ಹೇಳ್ತಾರೆ, ನಾನೊಬ್ಬ ಕೃಷಿಕ. ನನಗೆ ನಗು ಬಂದದ್ದು ಅದೇ. ಈ ಭಾರತ ದೇಶದ 80 ಕೋಟಿ ಜನರಷ್ಟು ಜನ ಕೃಷಿಕ ಮನೆತನಕ್ಕೆ ಸಂಬಂಧಪಟ್ಟವರಾಗಿರ್ತಾರೆ. ಒಂದೋ ನಮ್ಮ ಕುಟುಂಬ ಕೃಷಿಕರದಾಗಿರ್ತಾ, ಇಲ್ಲ ನಮ್ಮ ಅಪ್ಪನ ಕುಟುಂಬ ಕೃಷಿಕರದಾಗಿರ್ತಾ, ಇಲ್ಲ ನಮ್ಮ ಅಜ್ಜ ಅಥವಾ ಮುತ್ತಜ್ಜ, ಒಬ್ರಲ್ಲೊಬ್ಬರು ಅಗ್ರಿಕಲ್ಚರ್ಗೆ ಸಂಬಂಧಪಟ್ಟವರೇ ಆಗಿರ್ತಾರೆ ಈ ದೇಶದಲ್ಲಿ. ಈಗ ಬೇರೆ ಬೇರೆ ಉದ್ಯೋಗಗಳಲ್ಲಿ ನಾವು ತೊಡ್ಕೊಂಡಿರ್ಬೋದು, ಆದರೆ ನಮ್ಮದು ಹಿಂದೆ ಕೃಷಿ ಪ್ರಧಾನವಾದಂಥ ಕುಟುಂಬ ಆಗಿರುತ್ತೆ. ಒಂದಲ್ಲ ಒಂದು ರೀತಿಯಲ್ಲಿ ನಮ್ಮ ಸಂಬಂಧಿಕರು ಕೂಡ ಆಗಿರ್ತಾರೆ. ನಾನು ಕೃಷಿಕ ಅಂದ ತಕ್ಷಣ ರಿಯಾಯಿತಿ ಅನ್ನುವಂಥ ಒಂದು ಬೇಡಿಕೆ ಇದೆಯಲ್ಲ, ಒಂದು ಮನಸ್ಥಿತಿ ಇದೆಯಲ್ಲ, ಅದನ್ನು ನಾನು ವಿರೋಧಿಸುವುದು. ಉಳಿದ ಎಲ್ಲರ ಹಾಗೆ ಅವರು ಅಂತ ಯಾಕೆ ಪರಿಗಣಿಸಬಾರದು ಅಂತ. ನಾನೊಬ್ಬ ಜಾಟ್ ಅಂತ ಹೇಳ್ತಾರೆ. ನೋಡಿ ಹೇಗಿದೆ ಅಲ್ರಿ, ಈ ದೇಶದ ಉಪರಾಷ್ಟ್ರಪತಿಯೇ ಜಾಟ್ ಜಗದೀಪ್ ಧನ್ಖಡ್ ಅವರು, ಆಯಿತಾ? ಹತ್ತಾರು ಜನ MLAಗಳು, MPಗಳು ಜಾಟ್ರಿದ್ದಾರೆ. ಹರಿಯಾಣದವರಿದ್ದಾರೆ, ಉತ್ತರ ಪ್ರದೇಶ ಜಾಟ್ಗಳಿದ್ದಾರೆ. ನೀನೊಬ್ಬನೇ ಜಾಟ್ ಅಂತ ಹೇಳೋ ಮೂಲಕ ಇಡೀ ಜಾಟ್ ಜನಾಂಗ ನಿನ್ನ ಪರವಾಗಿ ಹೋರಾಟಕ್ಕೆ ಬಂದಂತ ಅಂತ ದಯವಿಟ್ಟು ಈ ಸತ್ಯಪಾಲ್ ಮಲಿಕ್ ಪರಿಭಾವಿಸಬಾರದು. ಇದ್ರ ಜೊತೆ ಇನ್ನೊಂದು ಮಾತನ್ನು ಹೇಳಿದ್ದಾರೆ ಅವರು, ನಾನು ರೈತರ ಪರವಾಗಿ ಹೋರಾಟದಲ್ಲಿ ನನ್ನ ಬೆಂಬಲವನ್ನು ವ್ಯಕ್ತಪಡಿಸಿದ್ದಕ್ಕೆ ನರೇಂದ್ರ ಮೋದಿ ಅವರು ಈ ರೀತಿ ದಾಳಿಯನ್ನು ಮಾಡಿಸಿದ್ದಾರೆ. ಇದು ಹೆಂಗಿದೆ ಸ್ವಾಮಿ? ಇವರು ಈ ನಡೆದಿರುವಂಥ ಈ ಗಲಾಟೆ ನಡೀತಾ ಇದೆಯಲ್ಲ ಈ ಶಂಭು ಬಾರ್ಡ್ರಲ್ಲಿ, ಅದರ ಖನೌರಿ ಶಂಭು ಬಾರ್ಡ್ರಲ್ಲಿ ಅವ್ರ ಪರವಾಗಿ ಇವ್ರು ಸ್ಟೇಟ್ಮೆಂಟ್ ಕೊಟ್ರಂತೆ, ಅದಕ್ಕೆ ಇವ್ರು ರೇಡ್ ಮಾಡಿಸಿದ್ರಂತೆ. ಪ್ರಕರಣ ಇರೋದು 2021ರ ಸ್ವಾಮಿ, 2019ಕ್ಕೆ ನೀವು ಮಾಡಿರುವಂಥ ಅಲಿಗೇಷನ್ ಮೇಲೆ ನೀವು ಆವಾಗ ಫೈಲ್ ಕ್ಲಿಯರ್ ಮಾಡಿಕೊಟ್ರಲ್ಲ, ಸಹಿ ಹಾಕಿ, ಅದರ ಲೆಕ್ಕಾಚಾರವನ್ನು ಕೇಳಲಿಕ್ಕೆ ನಿಮ್ಮ ಬೆಲೆ ಬಾಳುವ ಗುರುಗ್ರಾಮದ 3 ಫ್ಲ್ಯಾಟ್ಗಳನ್ನು, ಸುತ್ತಮುತ್ತಲು ಇರುವಂಥ 8 ಆಸ್ತಿಗಳನ್ನು, 8 ರಾಜ್ಯಗಳಲ್ಲಿ ನಿಮಗೆ ಬೇಕಾದಂಥ ವ್ಯಕ್ತಿಗಳು ಯಾರಿದ್ದಾರೆ, ನಿಮ್ಮ ಡ್ರೈವರು, ನಿಮ್ಮ ಸೆಕ್ರೆಟರಿ, ಎಲ್ಲರ ಮನೆಗಳ ಮೇಲೆ ದಾಳಿಯನ್ನು ಮಾಡಿದ್ದಾರೆ. ಪ್ರಾಮಾಣಿಕವಾಗಿದ್ದರೆ ಏನೂ ಸಿಗೋದಿಲ್ಲ, ಸ್ಪಷ್ಟವಾಗಿ ಹೊರಗಡೆ ಬರ್ತೀರಿ. ನೀವು ಒಬ್ಬ ನಿರಭ್ರವಾದ ವ್ಯಕ್ತಿ ಅಂತ ಪ್ರೂವ್ ಆಗತ್ತೆ. ಯಾಕೆ ಈ ರೀತಿ ಗಲಾಟೆಯನ್ನು ಮಾಡ್ಕೋತೀರಿ? ಸತ್ಯಪಾಲ್ ಮಲಿಕದ ಸಮಸ್ಯೆ ಏನು ಅಂದರೆ, ಇವ್ರಿಗೆ ಒಂದಿಲ್ಲ ಒಂದು ಸ್ಥಾನಮಾನವನ್ನು ನರೇಂದ್ರ ಮೋದಿ ಕಲ್ಪಿಸಿಕೊಡ್ಬೇಕು. ನಮ್ಮ ಸುಬ್ರಹ್ಮಣ್ಯನ್ ಸ್ವಾಮಿಯವರಿದ್ದಂಗೆ ಸ್ಥಾನ ಕೊಡಲಿಲ್ಲ ಅಂದ್ಕೂ ಅವ್ರ ವಿರುದ್ಧ ಹೋರಾಟ. The wire ಪತ್ರಿಕೆಗೆ ಇವ್ರು ಮೊನ್ನೆ ಇಂಟರ್ವ್ಯೂ ಬೇರೆ ಕೊಟ್ಟರು ನರೇಂದ್ರ ಮೋದಿ ಅವ್ರ ವಿರುದ್ಧ. ಇವರು ಇಂಟರ್ವ್ಯೂ ಮಾಡಿದವರು ಯಾರು? ಇನ್ನೊಬ್ಬ KapilSibal, ಈತನ ಇಂಟರ್ವ್ಯೂ ಸತ್ಯಪಾಲ್ ಮಲಿಕ್. ಆ ಕಡೆ RahulGandhi Satyapal Malik interview. RahulGandhi ಪತ್ರಕರ್ತರು ಯಾವಾಗಾದರೂ ಅಂತ ನನಗೆ ಇನ್ನೂವರೆಗೂ ಗೊತ್ತಿಲ್ಲ. ಅವರು ಸತ್ಯಪಾಲ್ ಮಲಿಕ್ ಇಂಟರ್ವ್ಯೂ ಮಾಡ್ತಾರೆ. ಈ ದೇಶದ ಎಡಚರು ಯಾರಿದ್ದಾರೆ, ಈ ದೇಶದ ನರೇಂದ್ರ ಮೋದಿ ವಿರೋಧಿಗಳು ಯಾರಿದ್ದಾರೆ, ಅವರೆಲ್ಲರೂ ಈಗ ಒಟ್ಟಾಗುವಂಥ ಪ್ರಯತ್ನವನ್ನು ಮಾಡ್ತಾರೆ. ಬೇರೆ ಬೇರೆ ಛದ್ಮವೇಷವನ್ನು ಹಾಕ್ಕೊಂಡು ಪತ್ರಕರ್ತರಾಗಿ, ಡಿಜಿಟಲ್ ಮೀಡಿಯಾ ಮೂಲಕ, ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಆಗಿ ಅಥವಾ ಹೋರಾಟಗಾರರಾಗಿ ಯಾವುದೋ ರೀತಿಯಿಂದ ಈ ದೇಶದ ವಿರುದ್ಧ ಮತ್ತು ನರೇಂದ್ರ ಮೋದಿ ಅವರ ವಿರುದ್ಧ ಷಡ್ಯಂತ್ರ ಮಾಡುವ ಪ್ರಯತ್ನ ಮಾಡ್ತಾರೆ. ಇರೋದು 2 ಕೇಸು. 2 ಕೇಸಲ್ಲಿ ಏನಿದೆ ತೀರ್ಮಾನ ಆಗಲಿ ಬಿಡಿ. ಒಂದು ಇನ್ಶೂರೆನ್ಸ್ ಕೇಸ್ ಇದೆ, ಇನ್ನೊಂದು ಹೈಡ್ರೋ ಪವರ್ ಪ್ರಾಜೆಕ್ಟ್ ಕೇಸ್ ಇದೆ. ಇಬ್ಬರು ಜೈಲಿನಲ್ಲಿದ್ದಾರೆ, ನಿಮ್ಮ ಹೆಸರು ಹೇಳಿದ್ದಾರೆ, ಕರೆಸ್ತಾರೆ, ಜಪ್ತಿ ಮಾಡ್ತಾರೆ, ಹುಡುಕ್ತಾರೆ, ಇಲ್ಲ ಅಂದರೆ ಹೊರಗಡೆ ಬರ್ತೀರಿ. ಯಾಕೆ ಈ ರೀತಿ ಗಲಾಟೆ ಮಾಡ್ತೀರಿ ನನಗೆ ಅರ್ಥ ಆಗ್ತಾ ಇಲ್ಲ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.